ಉತ್ತರ ಕರ್ನಾಟಕದಲ್ಲಿ ಒಂಬತ್ತು ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಹಾಗೂ ಕಿರಿಯ ಕುಂಭಮೇಳ ಇಳಕಲ್ಲಲ್ಲಿ ನಡೆಯುತ್ತಿದ್ದು, ಅದಕ್ಕೆ ನಮ್ಮ ಸೇವೆ ಸರಾಫ್ ಸಂಘ ಮತ್ತು ಸುವರ್ಣಕಾರ ಸಂಘದ ವತಿಯಿಂದ ಒಂದು ನೂರು ಬೆಳ್ಳಿಯ ಗ್ಲಾಸು ಮತ್ತು ಒಂದು ನೂರು ಬೆಳ್ಳಿಯ ಕಾಯಿನ್ಗಳನ್ನು ನಾವು ಕೊಡಮಾಡ್ತಾ ಇದ್ದೇವೆ. ಸುಮಾರು ಆರು ಕೆ ಜಿ ತೂಕದ ಬೆಳ್ಳಿಯ ಕಾಯಿನ ಮತ್ತು ಗ್ಲಾಸ್ ಆಗಿರ್ತವೆ. ಸುಮಾರು ಏಳು ಲಕ್ಷದವರೆಗೆ ಅದರ ಅಂದಾಜು ವೆಚ್ಚ ಮಾಡಿರುತ್ತೇವೆ. ಇದನ್ನು ನಾವು ಈ ಅತಿ ರುದ್ರ ಮಹಾಯಜ್ಞ ಸೇವಾ ಸಮಿತಿ ಇಳಕಲ್ ಇವರಿಗೆ ಈಗ ನಾವು ಅರ್ಪಣೆ ಮಾಡಲು ನಮ್ಮ ಸಂಘದ ವತಿಯಿಂದ ಹೊರಟಿದ್ದೇವೆ.
नमः शिवाय, भारत माता की जय। आज इलकल नगर में बहुत हर्ष की बात है कि जो सोने चांदी का व्यापार करते हैं, उन्होंने अपनी तरफ से सौ गिलास चांदी का और सौ सिक्के चांदी का सभी संतों को भेंट किया। सभी को बहुत बहुत साधुवाद, बहुत बहुत आशीर्वाद। नमः पार्वती पते, हर हर
ಅತಿರುದ್ರ ಮಹಾಯಜ್ಞ ಸೇವಾ ಸೇವಾ ಸಮಿತಿ ಕಡೆಯಿಂದ ಎಲ್ಲ ಬಂಗಾರ ಅಂಗಡಿಯ ಮಾಲೀಕರು ಹಾಗೂ ಬಂಗಾರ ಕೆಲಸ ಮಾಡುವ ಕೆಲಸಗಾರರಿಗೂ ಕೂಡ ನಮ್ಮ ಸಮಿತಿ ಕಡೆಯಿಂದ ತುಂಬ ಹೃದಯದ ಧನ್ಯವಾದ ತಿಳಿಸ್ತಾ ಇದ್ದೇವೆ. ಹಾಗೂ ಇಳಕಲ್ ನಗ ನಗರದಲ್ಲಿ ಯಾವುದಾದ್ರೂ ಒಂದು ದೊಡ್ಡ ಕಾರ್ಯ ಏನಾದರೂ ಸೇವಾ ಕಾರ್ಯ ಆಗಲಿ, ಪೂಜೆ ಪುನಸ್ಕಾರ ಇಂಥವು ಏನಾದರೂ ದೊಡ್ಡ ದೊಡ್ಡ ಫಂಕ್ಷನ್ ಆದರೆ ಬಂಗಾರ ಅಂಗಡಿ ಬಂಗಾರ ಅಂಗಡಿಯ ಎಲ್ಲ ವರ್ತಕರು ಕೂಡ ನಮ್ಮ ಬೆನ್ನೆಲುಬಾಗಿ ನಿಂತಿದ್ದಾರೆ. ಇವರಿಗೆ ಮತ್ತೊಮ್ಮೆ ಮತ್ತು ಮಗದೊಮ್ಮೆ ಧನ್ಯವಾದ ತಿಳಿಸ್ತಾ ಇದ್ದೀವಿ ನಾವು. ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಬಸವೇಶ್ವರ ಸರ್ಕಲ್ದಿಂದ ಶೋಭಾಯಾತ್ರೆ ಪ್ರಾರಂಭ ಆಗಲಿದೆ. ಈ ಶೋಭಾಯಾತ್ರೆಯಲ್ಲಿ ಬಂಗಾರ ಅಂಗಡಿಯ ಮಾಲೀಕರು ಹಾಗೂ ಬಂಗಾರಿನ ಕೆಲಸಗಾರರು ಎಲ್ಲ ಕುಟುಂಬ ಸಮೇತ ಆ ಕಾರ್ಯದಲ್ಲಿ ಭಾಗವಹಿಸಬೇಕು. ನಿರಂತರ ಏಳು ದಿನಗಳ ಕಾಲ ಹೋಮ ನಡೀತಾ ಇದೆ. ಕೆ ಬಿ ರಸ್ತೆ ಬೈಲು ಜಿ ಪಿ ಪಾಟೀಲ್ ಬೈಲ್ ಜಾಗದಲ್ಲಿ ಎಲ್ಲರೂ ಕುಟುಂಬ ಸಮೇತ ಏಳು ದಿನಗಳ ಕಾಲ ತಮಗೆ ಸಿಕ್ಕಂಥ ಸಮಯದಲ್ಲಿ ಬಂದು ಆ ಪೂಜೆ ಪುನಸ್ಕಾರದಲ್ಲಿ ಭಾಗವಹಿಸಿ ಅಲ್ಲಿ ನಡೀತಿರುವಂಥ ಅನ್ನ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋಗ್ಬೇಕೆಂದು ಮತ್ತೊಮ್ಮೆ ಸಮಿತಿ ಕಡೆಯಿಂದ ತಮ್ಮೆಲ್ಲರಿಗೂ ವಿನಂತಿ ಮಾಡ್ಕೋತಾ ಇದ್ದೀನಿ.
ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ Vijayadhwani news.